ಎಸ್, ಈಗಾಗಲೇ ಆ ದೂರನ್ನ ಕೂಡ ಕೊಡ್ಲಾಗಿದೆ. ದೂರಿನ ಪ್ರತಿ ಕೂಡ ನಮ್ಮ ಕೈಯಲ್ಲಿದೆ. ಮಹಿಳಾ ಒಕ್ಕೂಟದ ವತಿಯಿಂದ ದರ್ಶನ್ ವಿರುದ್ಧ, ನಟ ದರ್ಶನ್ ವಿರುದ್ಧ ದೂರು ದಾಖಲಾಗಿರುವಂತದ್ದು. ನಟ ದರ್ಶನ್ ರವರ ವಿರುದ್ಧ ನೀಡ್ತಾ ಇರುವಂತಹ ದೂರಿದು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದಲ್ಲಿ ಪ್ರಖ್ಯಾತ ಹೊಂದಿರುವಂತಹ ನಟ ದರ್ಶನ್ ರವರು ಹಲವಾರು ಬಾರಿ ಮಹಿಳೆಯರ ಹಾಗೂ ಮಹಿಳೆಯರ ಅಸ್ತಿತ್ವದ ಬಗ್ಗೆ ಅಲ್ಲದೆ ಮಹಿಳೆಯರಿಗೆ ಅವಮಾನ ಆಗುವಂತಹ ರೀತಿಯಲ್ಲಿ ಕೆಲವೊಂದು ಟಿವಿ ಇಂಟರ್ವ್ಯೂಗಳಲ್ಲಿ ಅಲ್ಲದೆ ಕೆಲವೊಂದು ವೇದಿಕೆಗಳಲ್ಲಿ ಮಹಿಳೆಯರನ್ನ ಬಹಳ ಕೆಟ್ಟದಾಗಿ ಬಿಂಬಿಸಿರ್ತಾರೆ. ಇದೆಲ್ಲವನ್ನ ಬಹಳ ದಿನಗಳಿಂದ ಸಹಿಸಿಕೊಂಡು ಬಂದಿರ್ತೇವೆ. ಆದ್ರೆ ಇನ್ನು ಮುಂದೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಕಾರಣ, ಶ್ರೀರಂಗಪಟ್ಟಣದಲ್ಲಿ ನಡೆದಂತಹ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಸಂಭ್ರಮದಲ್ಲಿ ನಟ ದರ್ಶನ್ ರವರು ಮಹಿಳೆಯರಿಗೆ ಅವಮಾನ ಆಗುವಂತಹ ರೀತಿಯಲ್ಲಿ ಮಾನ್ಯ ಮಠಾಧೀಶರು, ಗಣ್ಯ ವ್ಯಕ್ತಿಗಳು ಹಾಗೂ ಸಾರ್ವಜನಿಕರ ಮಧ್ಯದಲ್ಲೇ ಘಂಟಾಘೋಷವಾಗಿ ಮಹಿಳೆಯರನ್ನ ನಿಂದಿಸಿದ್ದು ಹಾಗೂ ಅವರ ವೈಯಕ್ತಿಕ ಜೀವನದ ವಿಚಾರದಲ್ಲೂ ಕೂಡ ತಮ್ಮ ಹೆಂಡತಿಯ ಸಹ ಈ ವಿಚಾರದಲ್ಲಿ ಸುಮಾರು ವರ್ಷಗಳಿಂದ ಕಿರುಕುಳವನ್ನ ಅನುಭವಿಸ್ತಾ ಇದ್ದಾರೆ. ಅದರ ವಿಚಾರವಾಗಿ ಕಾರಾಗೃಹಕ್ಕೂ ಕೂಡ ಹೋಗಿ ಬಂದಿರ್ತಾರೆ ಮತ್ತು ಇಡೀ ದೇಶವೇ ಪೂಜಿಸಿ ಆರಾಧಿಸುವಂತಹ ಮಹಾಲಕ್ಷ್ಮಿ ಸಹ ಒಂದು ಹೆಣ್ಣಾಗಿದ್ದು ಆ ದೇವತೆಯನ್ನ ಸಹ ಬಿಡದೆ ದೇವತೆಯನ್ನ ಬೆತ್ತಲೆ ಮಾಡಬೇಕು ಅಂತ ಹೇಳಿಕೆಯನ್ನ ಕೊಟ್ಟು ಹೆಣ್ಣಿನ ಕುಲಕ್ಕೆ ಧಕ್ಕೆ ಬರುವುದಾಗಿ ನಿಂದಿಸಿರ್ತಾರೆ. ಇದರ ಸಂಬಂಧ ವಿಡಿಯೋಸ್ ಮತ್ತು ಆಡಿಯೋಸ್ ಗಳನ್ನ ನಮ್ಮ ಬಳಿ ಸಾಕ್ಷಿಯಾಗಿ ಇಟ್ಕೊಂಡಿರ್ತೇವೆ ಮತ್ತು ಹೆಣ್ಣು ಮಕ್ಕಳನ್ನ ಹೆದರಿಸಿ ಬೆದರಿಸಿ ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳಿಂದ ಬೈದು ಜೀವ ಬೆದರಿಕೆಯನ್ನ ಕೂಡ ಹಾಕಿರ್ತಾರೆ. ಆದ್ರಿಂದ ಈ ರೀತಿ ಪದೇ ಪದೇ ಹೇಳಿಕೆ ನೀಡಿ ಮಹಿಳೆಯರಿಗೆ ಮಾನಸಿಕವಾಗಿ ಹಾಗೂ ವ್ಯಕ್ತಿ ಚಾರಿತ್ರ್ಯತೆಗೆ ತೊಂದರೆ ನೀಡುತ್ತಿರುವಂತಹ ನಟ ದರ್ಶನ್ ರವರ ವಿರುದ್ಧ ಸೂಕ್ತವಾದ ಕಾನೂನು ರೀತಿ ಕ್ರಮವನ್ನ ಜರುಗಿಸಿ ಬಂಧಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಪತ್ರದ ಮೂಲಕ ಕೋರಲಾಗಿದೆ. ಮಹಿಳಾ ಒಕ್ಕೂಟದ ಕಡೆಯಿಂದ ಕೊಡಲಾಗಿರುವಂತಹ ದೂರಿದು, ದೂರಿನ ಪ್ರತಿ ಇದು. ಈಗಾಗಲೇ ಒಂದು ಎರಡು ಅಲ್ಲ, ನಟ ದರ್ಶನ್ ಅವರ ಹೇಳಿಕೆ ಸಂಬಂಧ ಸಾಕಷ್ಟು ದೂರುಗಳು ವ್ಯಕ್ತ ಆಗ್ತಾ ಇರುವಂತದ್ದು. ಸಾಲು ಸಾಲು ದೂರುಗಳು ಬರ್ತಾ ಇದೆ, ದೂರುಗಳು ಸಲ್ಲಿಕೆ ಆಗ್ತಾ ಇದೆ. ಇವರೆಲ್ಲರೂ ಕೂಡ ಎಲ್ಲೋ ಹೊರಗಡೆಯಿಂದ ಬಂದಂತವರಲ್ಲ ಅಥವಾ ನಟ ದರ್ಶನ್ ರವರನ್ನ ಇದುವರೆಗೂ ವಿರೋಧಿಸಿದಂತವರಲ್ಲ. ಎಲ್ಲರೂ ಹೇಳ್ತಾ ಇರೋದು ಒಂದೇ ಮಾತು, ನಾವು ಕೂಡ ದರ್ಶನ್ ಅವರ ಅಪ್ಪಟ ಅಭಿಮಾನಿ, ಅವರ ಸಿನಿಮಾಗಳನ್ನ ಬೆಂಬಲಿಸ್ತೇವೆ, ಅವರಿಗೆ ಒಳ್ಳೆ ಫ್ಯಾನ್ ನಾನು, ಇದುವರೆಗೂ ಅವರ ಸಿನಿಮಾಗಳೆಲ್ಲವನ್ನ ಕೂಡ ನೋಡ್ತೇವೆ, ಅವರ ಸಿನಿಮಾಗಳಂದ್ರೆ ತುಂಬಾ ಇಷ್ಟ, ಅವರ ಸಿನಿಮಾದಲ್ಲಿ ಹೆಣ್ಣಿನ ಬಗ್ಗೆ ಇಡುವಂತಹ ಗೌರವ, ಅದನ್ನ ತೋರಿಸುವಂತಹ ರೀತಿ ಎಲ್ರಿಗೂ ಕೂಡ ಮನಮುಟ್ಟುವಂತಿರತ್ತೆ. ಆದ್ರೆ ನಿಜ ಜೀವನದಲ್ಲಿ ಹಿಂಗ್ಯಾಕೆ ದೇವರನ್ನ ಕೂಡ ಬಿಡೋದಿಲ್ಲ, ಅವರಿಗೂ ಅಕ್ಕ ತಂಗಿ ಅಮ್ಮ ಎಲ್ರು ಇದ್ದಾರಲ್ಲ, ಎಲ್ರು ಹೆಣ್ಣೆ ತಾನೆ, ಹಾಗಿದ್ದು ಕೂಡ ಹೆಣ್ಣು ಮಕ್ಕಳನ್ನ ಯಾಕೆ ಈ ರೀತಿ ಅವಮಾನಿಸ್ತಾರೆ? ಇದುವರೆಗೂ ನಾವು ಸಹಿಸ್ಕೊಂಡು ಬಂದಿದ್ದಂತೂ ಆಯ್ತು, ಆದ್ರೆ ಇನ್ನು ಮುಂದೆ ಸಹಿಸಿಕೊಳ್ಳುವಂತಹ ಪ್ರಮೇಯನೇ ಇರೋದಿಲ್ಲ. ಇನ್ನು ಮುಂದೆ ಅದರ ವಿರುದ್ಧ ಹೋರಾಡ್ತೀವಿ ನಾವು. ಒಂದು ವೇಳೆ ಬಹಿರಂಗವಾಗಿ ಅವರು ಕ್ಷಮೆ ಕೇಳದೇ ಇದ್ರೆ ನಿಜವಾಗ್ಲೂ ಮುಂದಿನ ಬಾರಿ ದೊಡ್ಡದಾಗಿ ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಮತ್ತೊಂದ್ ಕಡೆ ಪೊಲೀಸರಿಗೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಅವರನ್ನ ಬಂಧಿಸಬೇಕು, ಅವರ ವಿರುದ್ಧ ಎಫ್ಐಆರ್ ದಾಖಲಾಗಬೇಕು. ಯಾಕಂತ ಹೇಳಿದ್ರೆ ಪದೇ ಪದೇ ಈ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಅವರು ಕೊಡ್ತಲೇ ಬರ್ತಿದ್ದಾರೆ. ಇದು ಮಹಿಳೆಯರ ಚಾರಿತ್ರ್ಯ ಹರಣ ಮಾಡ್ತಾ ಇದೆ, ಅಪಮಾನ ಮಾಡ್ತಾ ಇದೆ, ಇದೆಲ್ಲವನ್ನ ನಾವು ಸಹಿಸಿಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ.
ಹಾಂ, ಒಂದು ಸೆಕೆಂಡ್, ಇವಾಗ ತಂದವ್ರೆ, ಚೆಕ್ ಮಾಡ್ತಾ ಇದ್ದೀನಿ, ನಾನು ವಿಜುವಲ್ಸ್ ಮಾಡ್ತಾ ಇದ್ದೀನಿ.